ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರಾಮಾಗಿ ಖುಷಿ ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಕಳೆದ ವಿಡಿಯೋದಲ್ಲಿ ನಾನು ಚಂದ್ರಗ್ರಹಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ, ಗರ್ಭಿಣಿ ಸ್ತ್ರೀಯರು ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅಂತ. ಕೆಲವೊಬ್ಬರು ತುಂಬ ಕಮೆಂಟ್ಸ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ವ್ಯೂಸ್ ಆಯಿತು. ಹೀಗೆ ಹೀಗೆ ನನ್ನ ಪ್ರತಿಯೊಂದು ವಿಡಿಯೋಗೂ ನೀವು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. ಮತ್ತು ಬಂದದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ ನೀವು, ಅಗೋಚರ ಇಲ್ಲ ಇಂಡಿಯಾದಲ್ಲಿ, ನೀವೇನಕ್ಕೆ ಈ ಥರ ಹೇಳ್ತಾ ಇದ್ದೀರಾ, ಟೈಮಿಂಗ್ಸ್ ಹೇಳಿ. ತುಂಬ ಜನ ಕಮೆಂಟ್ಸ್ ಮಾಡಿ, ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ರಿಪ್ಲೈ ಮಾಡಿದ್ದೀನಿ. ಇಂಡಿಯಾದಲ್ಲಿ ಅದು ಗೋಚರ ಇಲ್ಲ, ನಾನು ವಿಡಿಯೋದಲ್ಲಿ ಇದು ಹೇಳಿದ್ದೀನಿ, ಇಂಡಿಯಾದಲ್ಲಿ ವಿಸಿಬಲ್ ಇಲ್ಲ. ವಿಸಿಬಲ್ ಇರಲಿ ಇರದೇ ಇರಲಿ ಪಾಲನೆ ಮಾಡಬೇಕು. ಏನಕ್ಕೆ ಪಾಲನೆ ಮಾಡಬೇಕು ಅಂತ ಹೇಳ್ತೀನಿ. ಏಕೆಂದರೆ ಯಾವುದೇ ದೇಶ ಆಗಲಿ, ಯಾವುದೇ ಊರಾಗಲಿ, ಯಾವುದೇ ರಾಜ್ಯ ಆಗಲಿ, ಭೂಮಿನೂ ಒಂದೇ, ಸೂರ್ಯನೂ ಒಂದೇ, ಚಂದ್ರನೂ ಒಂದೇ. ಎಲ್ಲರ ದೇಶದಲ್ಲಿ ಟೈಮಿಂಗ್ಸ್ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಅದು ಬಿಟ್ಟರೆ ಚಂದ್ರ, ಸೂರ್ಯ, ಭೂಮಿ ಎಲ್ಲರಿಗೂ ಒಂದೇ. ನಮ್ಮ ದೇಶದಲ್ಲಿ ಗೋಚರ ಇಲ್ಲ ಅಂದರೂ ಭೂಮಿ ಮೇಲೆ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಪಾಲನೆ ಮಾಡಿ ಅಂತ ಹೇಳಿದ್ದೆ ನಾನು. ಗ್ರಹಣದ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಿಗ್ಗೆ ಹತ್ತು ನಲವತ್ತೊಂದು ನಿಮಿಷಕ್ಕೆ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಎರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯವಾಗಲಿದೆ. ಗ್ರಹಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ಊಟ ಎಲ್ಲ ಮಾಡಿಕೊಂಡು ಏನೇನೋ ಟ್ಯಾಬ್ಲೆಟ್ಸ್ ತೊಗೋಬೇಕು ಅದನ್ನೆಲ್ಲ ತೊಗೊಳ್ಳಿ. ಪ್ರೆಗ್ನೆಂಟ್ ಇರೋರು ತೊಗೊಂಡ್ಬಿಟ್ಟು ಮಲಗಿ ನೀವು. ಮತ್ತು ಗ್ರಹಣ ಟೈಮಲ್ಲಿ ನಿಮಗೆ ನೀರು ಕುಡಿಬೇಕನ್ಸಿದ್ರೆ ಒಂದು ಬಾಟ್ಲಲ್ಲಿ ನೀರು ತು ನೀರು ತುಂಬಿಟ್ಕೊಂಡು ತುಳಸಿ ಮತ್ತು ಗರಿಕೆ ಎಲೆನ ಗ್ರಹಣಕ್ಕಿಂತ ಮುಂಚೆನೇ ತೊಗೊಂಡು ಬಂದು ಅದನ್ನೆಲ್ಲ ನೀರಲ್ಲೆಲ್ಲ ವಾಶ್ ಮಾಡಿಕೊಂಡು ಕುಡಿ ಕುಡಿಯೋ ನೀರಲ್ಲಿ ಹಾಕ್ಕೊಂಡು ಇಟ್ಕೊಂಡು ಗ್ರಹಣ ಟೈಮಲ್ಲಿ ನಿಮಗೆ ಬಾಯಾರಿಕೆ ಆದಾಗ ನೀರು ಕುಡೀರಿ ಅಂತ ಹೇಳಿದ್ದೀನಿ ನಾನು. ಬಿಸಿಲಿಗೆ ಆದಷ್ಟು ಮೈಗೆ ತೋರಿಸ್ಕೋಬೇಡಿ, ಮನೆಯಲ್ಲೇ ಇರಿ. ಗ್ರಹಣಕ್ಕಿಂತ ಮುಂಚೆ ನೀವೆಲ್ಲ ಕೆಲಸ ಮಾಡಿಕೊಂಡು ಗ್ರಹಣ ಟೈಮಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಏನೂ ಕೆಲಸ ಮಾಡಬೇಡಿ, ಮಲಗಿ. ಭಾಳ ಜನ ಹೇಳಿದಷ್ಟೇ, ಗೋಚರ ಇಲ್ಲ ಅಗೋಚರ ಇದೆ, ನೀವೇನು ಕೇಳ್ತಾ ಇದ್ದೀರಿ ಏನು ಕೇಳ್ತಾ ಇದ್ದೀರ ಅಂತ. ಪ್ರೆಗ್ನೆಂಟ್ ಇರೋರು ಮುನ್ನೆಚ್ಚರಿಕೆ ವಹಿಸಿದ್ರೆ ಅದು ತಪ್ಪಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಮ್ಮಿಂದ ಇನ್ನೊಂದು ಪಾಪುಗೆ ತೊಂದರೆ ಆಗೋದು ಇಷ್ಟ ಇಲ್ಲ ಅಲ್ವಾ? ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮ ವಹಿಸಿದರೆ ನಮ್ಗೆ ಒಳ್ಳೆಯದು, ನಮ್ಮ ಮಗುಗೂ ಒಳ್ಳೆಯದು. ಒಂದು ಎಲ್ಲೆಲ್ಲಿ ವಿಸಿಬಲ್ ಇದೆ ಅಂದರೆ ನಾರ್ತ್ ಅಮೇರಿಕಾ, ಪಶ್ಚಿಮ ಯುರೋಪ್, ದಕ್ಷಿಣ ಮತ್ತು ಉತ್ತರ ಅಂಟಾರ್ಟಿಕಾ ಮಹಾಸಾಗರದಲ್ಲಿ ಸಂಪೂರ್ಣ ಚಂದ್ರಗ್ರಹಣ ಗೋಚರ ಇದೆ. ಏನಕ್ಕಂದರೆ ನಮ್ಮ ದೇಶದಲ್ಲಿ ಸೂರ್ಯ ಇರುತ್ತೆ, ಹಂಗಾಗಿ ಗ್ರಹಣ ನಮ್ಮ ದೇಶದಲ್ಲಿ ಇರಲ್ಲ, ಅಲ್ಲಿ ಎಲ್ಲ ಚಂದ್ರ ಇರುತ್ತೆ, ಹಂಗಾಗಿ ಆ ಗ್ರಹಣ ಅಲ್ಲಿರುತ್ತೆ. ಆದರೂ ಭೂಮಿ ಅಂದಮೇಲೆ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಎಲ್ಲರೂ ಭೂಮಿ ಮೇಲೆ ಇರೋದು, ನಮ್ಮ ದೇಶದಲ್ಲಿ ಇಲ್ಲ ಅಂದರೂ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮದಿಂದ ಇದ್ದರೆ ನಿಮ್ಗೆ ಒಳ್ಳೆಯದು ಅಂತ ನಾನು ಆ ವಿಡಿಯೋ ಮಾಡಿ ಹಾಕಿದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ನನಗೆ ಆ ವಿಡಿಯೋಕ್ಕೆ. ಹೀಗೆ ನನ್ನ ಪ್ರತಿಯೊಂದು ವಿಡಿಯೋಕ್ಕೆ ಅದೇ ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ ನಾನು. ನೀವೇನೇ ಒಂದು ಕಮೆಂಟ್ ಮಾಡಿದರೂ ನನಗೆ ಎಷ್ಟೇ ನನ್ನ ಬ್ಯುಸಿ ಶೆಡ್ಯೂಲ್ ಇದ್ರೂ ನಾನು ಆ ಕಮೆಂಟ್ಗೆ ರಿಪ್ಲೈ ಮಾಡೇ ಮಾಡಿದ್ದೀನಿ.
ಖುಷಿ ಆಯಿತು. ನೀವು ಅಷ್ಟೊಂದು ಹದಿನೈದು ಕೆ ವ್ಯೂಸ್ ಆಗಿದೆ, ತುಂಬ ಖುಷಿ ಆಯಿತು. ಕಮೆಂಟ್ಸು ಹಾಗೆ ಮಾಡಿದ್ದೀರ, ಭಾಳ ಅಂದರೆ ತುಂಬ ಖುಷಿ ಆಯಿತು ನನಗೆ. ಇದೇ ರೀತಿ ಈ ವಿಡಿಯೋನು ಬೆಳೆಸಿ ಅಂತ ಹೇಳ್ತೀನಿ. ನೀವು ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಹೋದರೆ ನಾನು ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಚಂದ್ರನೂ ಒಂದೇ, ಭೂಮಿನೂ ಒಂದೇ ಅಲ್ವಾ? ನಮ್ಮ ದೇಶದಲ್ಲಿ ವಿಸಿಬಲ್ ಇಲ್ಲ ಅಂದ್ರೂ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಭೂಮಿ ಅಂದರೆ ಎಲ್ಲರಿಗೂ ಒಂದೇ ತಾನೇ, ಪ್ರತಿಯೊಬ್ಬರು ಭೂಮಿ ಮೇಲೆ ಇರೋದು, ಎಲ್ಲರಿಗೂ ಸೂರ್ಯನೂ ಒಂದೇ ಚಂದ್ರನೂ ಒಂದೇ ಅಲ್ವಾ? ಹಾಗಾಗಿ ನಮ್ಮ ದೇಶದಲ್ಲಿ ವಿಸಿಬಲ್ ಇಲ್ಲ ಅಂದರೂ ಎಫೆಕ್ಟ್ ಅನ್ನೋದು ಭೂಮಿ ಮೇಲೆ ಇದ್ದೇ ಇರುತ್ತೆ. ಹಂಗಾಗಿ ಪ್ರೆಗ್ನೆಂಟ್ ಲೇಡೀಸ್ ಸ್ವಲ್ಪ ಪಾಲನೆ ಮಾಡಿ ಅಂತ ಹೇಳಿದ್ದೀನಿ. ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಬೇಕಂತಲೂ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಹೋಗಿ ವಿಡಿಯೋ ನೋಡಿ ಅದನ್ನು. ಈ ವಿಡಿಯೋದಲ್ಲೂ ನಾನು ನಿಮ್ಗೆ ಸ್ವಲ್ಪ ಹೈಲೈಟ್ಸ್ ಹೇಳ್ತೀನಿ ಅಷ್ಟೇ. ಬಿಸಿಲಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮೈನ ತೋರಿಸ್ಕೋಬೇಡಿ. ಗ್ರಹಣಕ್ಕಿಂತ ಮುಂಚೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಮಲ್ಕೊಳ್ಳಿ. ಗ್ರಹಣ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನಾನ್ ವೆಜ್ನ ಅವಾಯ್ಡ್ ಮಾಡಿ. ನಿಮ್ಗೆ ಅಂತೂ ನೀವು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಇದ್ದರೆ ಅವತ್ತು ಹೋಗಿ ಮೈ ತುಂಬ ಬಟ್ಟೆ ಹಾಕೊಳ್ರಿ, ಛತ್ರಿ ಯೂಸ್ ಮಾಡಿ. ಏನಕ್ಕಾದ್ರೂ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ ಬಿಸಿಲಿಗೆ ಹೋದಾಗ, ಹಂಗಾಗಿ ಅಷ್ಟೇ. ದೇವ್ರ ಧ್ಯಾನ ಮಾಡಿ, ದೇವ್ರ ಬುಕ್ ಓದಿ, ತುಂಬ ಒಳ್ಳೆಯದು, ಪಾಸಿಟಿವ್ ಆಗಿರ್ತೀರ ನೀವು ಕೂಡ. ಕಾಮಾಗಿದೆ. ಹಾಂ, ಇಲ್ಲ ಪಿಚ್ಚಿ, ಖಾಲಿ ಆಗೈತಿದು. ಹ್ಞೂ, ಕೊಡ್ತೀನಿ, ಸುಮ್ಮನಿರು, ಕೊಡ್ತೀನಿ. ಒಂದೇ ನಿಮಿಷ, ಒಂದೇ ನಿಮಿಷ ಸುಮ್ಮನೆ ಇರಬೇಕು, ಓಕೆನಾ? ಇದಿಷ್ಟು ಬಂದು ವಿಡಿಯೋ ಮುಖಾಂತರ ನಿಮಗೆ ಈ ವಿಡಿಯೋ ನೋಡಿದರೆ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ, ಆಯಿತಾ? ನನ್ನ ಮಗ ಹಗಲೆಲ್ಲ ಬಂದು ಡಿಸ್ಟರ್ಬ್ ಮಾಡ್ತಿದ್ದಾನೆ. ವಿಡಿಯೋ ಹೇಗಾಯಿತು ಗೊತ್ತಿಲ್ಲ, ನನ್ನ ವಾಯ್ಸ್ ಹೇಗಿದೆ ಅಂತ ಗೊತ್ತಿಲ್ಲ ನನಗೆ. ಸ್ವಲ್ಪ ನಿಮಗೆ ನನ್ನ ವಾಯ್ಸ್ ಹೇಗೆ ಕೇಳಿಸ್ತಿದ್ದೀನ ಹೇಗೆ ಅಂತೇಳಿ ನೀವು ಕಮೆಂಟ್ ಮುಖಾಂತರ ಹೇಳಿ. ಸ್ವಲ್ಪ ನಾನು ಇಂಪ್ರೂವ್ ಮಾಡ್ಕೊತೀನಿ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ನೀವು ದಯವಿಟ್ಟು ಕಮೆಂಟ್ಸ್ ಮುಖಾಂತರ ನನಗೆ ಹೇಳಿ, ನಾನು ಇಂಪ್ರೂವ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತೀನಿ. Okay friends, bye, thanks for watching.